ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ big hi. Karna serial very very soon ನಿಮ್ಮ ಮುಂದೆ ಬರ್ತಾ ಇದೆ. ಅಫ್ಕೋರ್ಸ್ ನಾನು ಒಂದು ವಿಷಯ ಹೇಳಲೇಬೇಕು ನಿಜವಾಗ್ಲೂ, ಅದು ಭವ್ಯಗೌಡ ಆಗಲಿ, ಕಿರಣ್ ರಾಜ್ ಆಗಲಿ, ಅದೇ ರೀತಿ ನಮ್ರತಾ ಗೌಡ ಆಗಲಿ, ಮೂರೂ ಜನ ಕೂಡ ಈ ಒಂದು ಕರ್ಣ ಸೀರಿಯಲ್ ಮುಖಾಂತರ ಜನಪ್ರಿಯತೆ ಇನ್ನೂ ಕೂಡ ಅವ್ರದ್ದು ಹೆಚ್ಚುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕೆಂತಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಶ್ರುತಿ ನಾಯ್ಡು ಅವರು ಆಯ್ತಾ ಮಾಡಿರುವಂತಹ ಅಷ್ಟು ಸೀರಿಯಲ್ಗಳು ಕೂಡ ಸೂಪರ್ ಡೂಪರ್ ಆಗಿದೆ. ಸೂಪರ್ ಡೂಪರ್ ಅಂದರೆ ಸೂಪರ್ ಡೂಪರು. ಅದಲ್ಲದೆ ಭವ್ಯ ಗೌಡಗಿರುವಂತಹ ಬಿಗ್ ಬಾಸ್ ಫೇಮ್ ಇರ್ಬೋದು, ಅದೇ ರೀತಿ ನಮ್ರತಾ ಗೌಡರಿಗೆ ಇರುವಂತಹ ನಾಗಿಣಿ ಟೂ ಮತ್ತು ಬಿಗ್ ಬಾಸ್ ಫೇಮ್ ಇರ್ಬೋದು, ಅದೇ ರೀತಿ ಕಿರಣ್ ರಾಜ್ ಅವರಿಗೆ ಇರುವಂತಹ ಕನ್ನಡತಿಯ ಫೇಮ್ ಇರ್ಬೋದು. ಈ ಮೂರೂ ಕಂಟೆಸ್ಟೆಂಟು ಸಾರಿ ಮೂರೂ ಜನ ಕೂಡ ಆಯಿತಾ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಮಿಲಿಯನ್ ಗಟ್ಟಲೆ ಆಯಿತಾ ಫಾಲೋವರ್ಸ್ನ ಹೊಂದಿದ್ದಾರೆ. ಇವರನ್ನ ಆಯಿತಾ ಸೀರಿಯಲಲ್ಲಿ ನೋಡಬೇಕು ಅಂತೇಳಿ ವರ್ಷಾನುಗಟ್ಟಲೆ ವೆಯ್ಟ್ ಮಾಡ್ತಿದ್ದಂಥವ್ರು ಇದ್ದಾರೆ. ಹಾಗಾಗಿ ಕರ್ಣ ಸೀರಿಯಲ್ಲು ಖಂಡಿತವಾಗ್ಲೂ ನೆಕ್ಸ್ಟ್ ಲೆವೆಲಲ್ಲಿ ಹಿಟ್ಟಾಗುತ್ತೆ ಅಂತ ಹೇಳ್ಬೋದು. ಅದಲ್ಲದೆ ತುಂಬ ಜನಕ್ಕೆ ಒಂದು ಆಯಿತಾ ಬಿಗ್ ಬಿಗ್ ಅಪ್ಡೇಟ್ ಕೊಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರು ನನಗೆ, ಮೇಡಮ್ ಇದು ಹಿಂದೀಲಿ ಆಯಿತಾ ಇನ್ನೂರ ಇನ್ನೂರು ಚಿಲ್ಲರೆ ಎಪಿಸೋಡ್ ಆಗಿದೆ, ಕನ್ನಡದಲ್ಲೂ ಅಷ್ಟೇನಾ ಮೇಡಮ್ ಆಗೋದು ಅಂತ ಕೇಳ್ತಾಯಿದ್ರು. ದಯವಿಟ್ಟು ಆಯಿತಾ ಆ ಒಂದು ಸೀರಿಯಲ್ಲಿಗೆ ಕರ್ಣ ಸೀರಿಯಲ್ನ ಹೋಲಿಸ್ಬೇಡಿ. ಅದರ ಕತೆ ಒಂದು ಟೆನ್ ಪರ್ಸೆಂಟ್ ಅಷ್ಟೇ ಇವರು ತಗೊಂಡಿರೋದು. ಒಂದು ರೀಮೇಕ್ ಅನ್ನೋದು ಏನಿದೆಯಲ್ವ ಅದು ಒಂದು ಟೆನ್ ಪರ್ಸೆಂಟ್ ಕತೆ ಅಷ್ಟೇ. ನಿನ್ನ ನೈಂಟಿ ಪರ್ಸೆಂಟ್ ಕತೆ ನಮ್ಮ ಶ್ರುತಿ ನಾಯ್ಡು ಅವರು, ಅದೇ ರೀತಿ ಶ್ರುತಿ ನಾಯ್ಡು ಅವರ ತಂಡ ಏನಿದೆ ಅವರು ಅವ್ರದ್ದೇ ಆದ ಓನ್ ಕತೆ ಮತ್ತು ಚಿತ್ರಕಥೆಯನ್ನು ಬರೆದು ನಿರ್ದೇಶನ ಮಾಡ್ತಿರುವಂತಹ ಸೀರಿಯಲ್ಲು ಆ ಕರ್ಣ ಸೀರಿಯಲ್ ಆಗಿದೆ. ಹಾಗಾಗಿ ಭವ್ಯಗೌಡ ಆಗಲಿ ಕಿರಣ್ ರಾಜ್ ಆಗಲಿ ಇವರ ಮಧ್ಯೆ ಒಂದು ಲವ್ ಸ್ಟೋರಿ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಅನ್ನೋದು ಗೊತ್ತಾಗ್ತದೆ. ಯಾಕೆಂದರೆ ಪ್ರೋಮೋನ ನೋಡಿದಾಗ ನನಗೊಂದು ತುಂಬ ಇಷ್ಟ ಆಗಿದೆ ಏನು ಗೊತ್ತಾ, ಬಂಧನ ಮೂವಿ, ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರ ಒಂದು ಆ ಬಂಧನ ಮೂವಿಯಲ್ಲಿ ಆ ಪ್ರಪೋಸ್ ಮಾಡ್ತಾರೆ ನೋಡಿ, ಹಾಸ್ಪಿಟಲಲ್ಲಿ ರೋಸ್ ಇಟ್ಕೊಂಡು ಅಂದರೆ ಮಿರರ್ ಮುಂದೆ ಆ ಪ್ರಪೋಸ್ ಸೀನ್ ಇದೆಯಲ್ಲ, ಅದನ್ನು ಭವ್ಯಗೌಡ ಅವರು ಆ ಪ್ರೋಮೋದಲ್ಲಿ ಮಾಡ್ತಾರೆ. ನನಗೆ ಅದನ್ನು ನೋಡ್ಬಿಟ್ಟು ನಿಜವಾಗ್ಲೂ ಕೂಡ ತುಂಬಾ ಇಷ್ಟ ಆಯಿತು. ಏಕೆಂತಂದರೆ ನಮ್ಮ ವಿಷ್ಣುವರ್ಧವ್ರನ್ನ ಮತ್ತೆ ನಾವು ವಿಷ್ಣುವರ್ಧನ್ ಸರ್ ಅವ್ರನ್ನ ನಾನು ಮತ್ತೆ ನೆನಪು ಮಾಡ್ಕೊಂಡೆ. ಯಾಕೆಂದರೆ ಆ ಬಂಧನ ಮೂವಿಲಿ ಹೇಗೆ ಅವರು ಆಯಿತಾ ಪ್ರಪೋಸ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ತಾರಲ್ಲ, ಅದನ್ನು ನಮ್ಮ ಭವ್ಯಗೌಡರು ಕೂಡ ಆ ಪ್ರೋಮೋದಲ್ಲಿ ಪ್ರಾಕ್ಟೀಸ್ ಮಾಡಿದ್ದಾರೆ. ಅದನ್ನು ನೋಡಿದಾಗ ನನಗೆ ತುಂಬ ಖುಷಿಯಾಯಿತು. ಕರ್ಣ ಸೀರಿಯಲ್ಲು ಆಯಿತಾ ಹಂಡ್ರೆಡ್ ಪರ್ಸೆಂಟು ತುಂಬಾ love and emotion and family sentiment ಇರುವಂತಹ ಸೀರಿಯಲ್ಲು. ಭವ್ಯಗೌಡ ಮತ್ತು ಕಿರಣ್ ರಾಜ್ ಇಬ್ಬರ ಒಂದು ಕೆಮಿಸ್ಟ್ರಿನ ನಾವು ಕರ್ಣ ಸೀರಿಯಲ್ ನೋಡ್ಬೋದು. ಅದಲ್ಲದೆ ತುಂಬ ಚೆನ್ನಾಗಿ ರೀಚ್ ಆಗ್ತಾರೆ ಅಂತ ಗೊತ್ತಾಗ್ತಾ ಇದೆ. ಅದು ನನಗೆ ನನಗನ್ಸೋ ಪ್ರಕಾರವಾಗಿ ಭವ್ಯಗೌಡ ಮತ್ತು ಕಿರಣ್ ರಾಜ್ ಅವರ ಲವ್ನ ಮತ್ತು ಅವರಿಬ್ಬರ ಒಂದು ಕಾಂಬಿನೇಷನ್ನ ಪ್ರೇಕ್ಷಕರು ತುಂಬ ಇಷ್ಟಪಡ್ತಾರೆ ಅನ್ನೋದು ನನಗೆ ಗೊತ್ತಾಗ್ತಾ ಇದೆ. ಓಕೆ, ನಿಮ್ಮೆಲ್ಲರಿಗೂ ಆಯಿತಾ ಕರ್ಣ ಸೀರಿಯಲ್ಲು ಯಾವಾಗ ಏನು ಸಮಯ ಏನು ಅವೆಲ್ಲವೂ ಕೂಡ ನಿಮ್ಮ ಕಣ್ಮುಂದೆನೇ ಬಂದಾಯಿತು ಆಯಿತಾ. ಇದೇ ಹದಿನಾರನೇ ತಾರೀಕು ಅಂದರೆ ಜೂನ್ ಹದಿನಾರ ಹದಿನಾರನೇ ತಾರೀಕು ಆಯಿತಾ ನಮ್ಮ ಮುಂದೆ ಕರ್ಣ ಸೀರಿಯಲ್ ಬರ್ತಾಯಿದೆ. ಅಂದರೆ ಇದೇ ತಿಂಗಳು ಅಂದರೆ ಜೂನ್ ಹದಿನಾರನೇ ತಾರೀಕು ಕರ್ಣ ಸೀರಿಯಲ್ಲು ನಮ್ಮ ಮುಂದೆ ಬರ್ತಾಯಿದೆ. ಸಮಯ ಏನಪ್ಪ ಅಂತಂದರೆ ರಾತ್ರಿ ಎಂಟು ಗಂಟೆಗೆ, ಅಂದರೆ ಪ್ರತಿದಿನ ಸೋಮವಾರದಿಂದ ಶುಕ್ರವಾರದವರೆಗೆ ಪ್ರತಿದಿನ ಎಂಟು ಗಂಟೆಗೆ ಕರ್ಣ ಸೀರಿಯಲ್ಲು ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತೆ. ನಿಜವಾಗ್ಲೂ ಕೂಡ ಎಂಟು ಗಂಟೆಗೆ ಬರುವಂಥ ಸೀರಿಯಲ್ಗಳು ಆಲ್ಮೋಸ್ಟ್ ಎಲ್ಲ ಹಿಟ್ಟಾಗಿದ್ದಾವೆ. ಯಾಕೆಂದರೆ ಅದು ಒಂದು ಒಳ್ಳೆಯ ಸಮಯ, ಅಂದರೆ ಎಲ್ಲರೂ ಕೂಡ ಡಿನ್ನರ್ ಮಾಡ್ತಾ ನೋಡುವಂತಹ ಒಂದು ಸಮಯ ಎಂಟು ಗಂಟೆ. ಹಾಗಾಗಿ ರೂರಲ್ ಆಗಿರ್ಬೋದು, ಸಿಟಿ ಆಗಿರ್ಬೋದು, ಎಲ್ಲರೂ ಕೂಡ ಒಂದು ಊಟ ಮಾಡ್ತಾ ಕರ್ಣ ಸೀರಿಯಲ್ನ ನೋಡ್ಬೋದು. ಹಾಗಾಗಿ ಕರ್ಣ ಸೀರಿಯಲ್ಲು ನಿಜವಾಗ್ಲೂ ಕೂಡ ಹಿಟ್ಟಾಗುತ್ತೆ ಅಂತ ಗೊತ್ತಾಗ್ತದೆ. ಯಾಕೆಂದರೆ ಎಂಟು ಗಂಟೆ ಅನ್ನೋದು ನನಗೊಂದು ಒಳ್ಳೆ ಟೈಮ್ ಅನ್ನಿಸ್ತಾ ಇದೆ. ಯಾಕೆಂತಂದರೆ ಟೈಮು ಅಂತ ಬಂದರೆ ಎಂಟರಿಂದ ಒಂಬತ್ತು ಈ ಒಂದು ಟೈಮ್ ಏನಿದೆಯಲ್ಲ, ಹಾಂ ಎಂಟು ಎಂಟರಿಂದ ಎಂಟೂವರೆ, ಇವೆಲ್ಲ ಟೈಮ್ಗಳು ನಿಜವಾಗ್ಲೂ ಕೂಡ ತುಂಬಾ ಹಿಟ್ಟಾದಂಥ ಸೀರಿಯಲ್ಗಳು ಆ ಟೈಮಲ್ಲಿ ಬಂದಿದ್ದಾವೆ. ಹಾಗಾಗಿ ಕರ್ಣ ಸೀರಿಯಲ್ ಕೂಡ ಹಿಟ್ಟಾಗುತ್ತೆ. ನೀವೆಲ್ಲರೂ ಕೂಡ ವೆರಿ ಸೂನ್ ಆಯಿತಾ ಕರ್ಣ ಸೀರಿಯಲ್ನ ನೋಡೋಕ್ಕೆ ರೆಡಿಯಾಗಿರಿ. ಪ್ರೋಮೋ ಕೂಡ ಬರುತ್ತೆ ನೆಕ್ಸ್ಟು ಆಯಿತಾ. ಇದೇ ಜೂನ್ ಹದಿನಾರನೇ ತಾರೀಕು ರಾತ್ರಿ ಎಂಟು ಗಂಟೆಗೆ ಕರ್ಣ ಸೀರಿಯಲ್ಲು ಪ್ರಸಾರವಾಗುತ್ತೆ. ಮೂರೂ ಜನಕ್ಕೂ ಕೂಡ ಆಯಿತಾ ಆಲ್ the best ಹೇಳೋಣ, ಕರ್ಣ ಸೀರಿಯಲ್ಗೆ ಆಲ್ the best ಹೇಳೋಣ. ಭವ್ಯಗೌಡ, ಕಿರಣ್ ರಾಜ್ ಮತ್ತು ನಮ್ರತಾ ಗೌಡ ಮೂರೂ ಜನಕ್ಕೂ ಕೂಡ ಆಲ್ the best ಹೇಳೋಣ. ಕರ್ಣ ಸೀರಿಯಲ್ ತುಂಬ ಸಕ್ಸಸ್ ಆಗಲಿ ಅನ್ನೋದು ನನ್ನ ಆಸೆ. ಅದಲ್ಲದೆ ನಮ್ಮ ಕನ್ನಡದ ಸೀರಿಯಲ್ಗಳು ಸಕ್ಸಸ್ ಆಗಬೇಕು, ನಮ್ಮ ಕನ್ನಡದ ನಟ ನಟಿಯರಿಗೆ ಅವಕಾಶ ಸಿಗಬೇಕು ಅನ್ನೋದು ನನ್ನ ಆಸೆ. ಅದಲ್ಲದೆ ಆಯಿತಾ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಅವಕಾಶ ಸಿಗಲ್ಲ, ಬಿಗ್ ಬಾಸಿಗೆ ಹೋದರೆ ಬಿಗ್ ಬಾಸಿಂದ ಬಂದ ಮೇಲೆ ಅವಕಾಶಗಳು ಕಮ್ಮಿ ಆಗ್ತವೆ ಅಂದೋರಿಗೆ ಖಂಡಿತವಾಗ್ಲೂ ಒಂದು ಸ್ಫೂರ್ತಿ ಅಂತಲೇ ಹೇಳ್ತೀವಿ. ಯಾಕೆಂದರೆ ಬಿಗ್ ಬಾಸಿಂದ ಬಂದ ಮೇಲೂ ಕೂಡ ನಾವು ಯಥಾಸ್ಥಿತಿ ನಮ್ಮ ಸೀರಿಯಲ್ಗಳಲ್ಲಿ ನಾವು ಆ್ಯಕ್ಟ್ ಮಾಡ್ತೀವಿ ಅನ್ನೋದನ್ನು ನಮ್ಮ ನಮ್ರತಾ ಗೌಡ ಮತ್ತು ಭವ್ಯಗೌಡ ತೋರಿಸ್ಕೊಟ್ಟಿದ್ದಾರೆ. ವೆರಿ ಸೂನು ಅಂದರೆ ನೀನು ಒಂದು ವಾರ ನೀವು ವೆಯ್ಟ್ ಮಾಡಿದರೆ ಕರ್ಣ ಸೀರಿಯಲ್ ನಿಮ್ಮ ಮುಂದೆ ಬರುತ್ತೆ. ಎಲ್ಲರೂ ನೋಡಿ ಆಶೀರ್ವದಿಸಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.